ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗೆ 1495 ಕೋಟಿ, 1495 ಕೋಟಿ, ಈಗ 3000 ಕೋಟಿ, 200% ಗ್ರೋತ್ ಆಗಿದೆ.
ಈಗ SC ST 39,000 ಕೋಟಿ ಕೊಟ್ಟಿದ್ದೀವಿ.
200% growth ಆಗಿದೆ.
ಅವ್ರು SC ST ಅವ್ರು ಯಾವ ಯಾವ ಧರ್ಮಕ್ಕೆ ಸೇರ್ತಾರೆ? ಬಹುತೇಕ
ಅದರಿಂದ
ಯಾರಿಗೆ ಕೊಟ್ರೆ ಕೇಳು,
ಯಾವ ಧರ್ಮಕ್ಕೆ ಸೇರ್ತಾರೆ?
ಎಷ್ಟಿತ್ತು, ಆಮೇಲೆ ಎಷ್ಟು ಕಡಿಮೆ
ಸಿಎಂ ಅವರು ಹೇಳಿದ್ರು, ಹಿಂದುಳಿದ ವರ್ಗಕ್ಕೆ ನೀವು ಏನೇ ನಿಮ್ ಕಾಲದಲ್ಲಿ ಆಗಿತ್ತು, ನಾವೇನ್ ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ.
2016-17
ಹಿಂದುಳಿದವ್ರು ಯಾವ ಧರ್ಮಕ್ಕೆ ಸೇರ್ತಾರೆ?
ಕಂಪ್ಲೀಟ್ ಮಾಡಿ.
SC ST ಯಾವ ಧರ್ಮಕ್ಕೆ ಸೇರ್ತಾರೆ?
11,500 ಕೋಟಿ ವಾಪಸ್ ತಗೊಂಡ್ರಲ್ಲ.
ಸುಮ್ಮನೆ ಯಾವ್ದೋ ಒಂದು 100 ಕೋಟಿ 500 ಕೋಟಿ ತಗೊಂಡು
ಬಜೆಟ್ ಅಲ್ಲಿ ಇಟ್ಟಿದ್ದಂತ SC
Hindu versus Muslim ಮಾಡಬೇಕು, ಹಿಂದೂ ವರ್ಸಸ್ ಕ್ರಿಶ್ಚಿಯನ್ ಮಾಡಬೇಕು,
ಬೇರೆದಕ್ಕೆ
ಬೇರೆ ಏನೂ ಇಲ್ಲ ಅಲ್ಲ ನಿಮ್ಮಲ್ಲಿ.
11,000 SC TSP ಹಣ ತಗೊಂಡು ಗ್ಯಾರಂಟಿ ಹೆಂಗ?
ನಿಮ್ ಕಾಲದಲ್ಲಿ SCP ಏನ್ ಮಾಡಿದ್ರಿ? SCP ಸುಮ್ಮನೆ ನೀವು ದಾರಿ ತಪ್ಪಿಸ್ಬೇಡಿ.
10,000 ಕೋಟಿ SCP TSP ಅನುದಾನವನ್ನ ನಾವು 17 ನಲ್ಲಿ ಡೈವರ್ಟ್ ಮಾಡಿರೋದು ನಿಜ ಅಂದ್ಬಿಟ್ಟು ಆನ್ ರೆಕಾರ್ಡ್ ಹೇಳಿದ್ದಾರೆ.
ನೀವು 11,000 ಕೋಟಿ ಡೈವರ್ಟ್ ಮಾಡಿದಿರಲ್ಲ.
131 ಕೋಟಿ ರೂಪಾಯಿ ಗಂಗಾ ಕಲ್ಯಾಣದಲ್ಲಿ ಹಗರಣ ಆಗಿರೋದಕ್ಕೆ 3.5 ವರ್ಷದಲ್ಲಿ ಒಂದು ಕೊಳವೆ ಬಾವಿ ಕೊಡ್ಸಿಕ್ ಆಗಿಲ್ಲ,
11,000 ಕೋಟಿ ರೂಪಾಯಿ. 11,000 ಕೋಟಿ ರೂಪಾಯಿ ನೀವು 11,000 ಕೋಟಿ ರೂಪಾಯಿ SCP TSP ಹಣ ಗ್ಯಾರಂಟಿ ಡೈವರ್ಟ್ ಮಾಡ್ತಿರಲ್ಲ.
ತೋರಿಸಿ ಸರ್,
SC ಜನರ ಹಣನು
ಕಂಪ್ಲೀಟ್ ಮಾಡಿ. ಯತ್ನಾಳ್ ಅವರೇ ಕಂಪ್ಲೀಟ್ ಮಾಡ್ಲಿ ಪ್ರಿಯಾಂಕ್.
ಸನ್ಮಾನ್ಯ ಅಧ್ಯಕ್ಷರೇ, ಪದೇ ಪದೇ
ಸರ್ ಹೇಳಿ ಸರ್, ಇದೀವಿ.
144 ಕೋಟಿ ರೂಪಾಯಿ ತಗೊಂಡಿಲ್ವಾ?
ಆಯ್ತು.
ಮಾಡಿದ್ರು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಷ್ಟೇ ಇವ್ರಿಗೆ ಬರೋದು.
ಪದೇ ಪದೇ ಈಗ ಬೇರೆ ಬರ್ತೀವಿ. ಬೇರೆ ಸಬ್ಜೆಕ್ಟ್ ಈಗ.
ಮಾತಾಡು ಅಂದ್ರೆ ಮಾತಾಡಕ್ ರೆಡಿ ಇಲ್ಲ.
ಪ್ರಿಯಾಂಕಾ ಅವರೇ, ಬೇರೆ ಸಬ್ಜೆಕ್ಟ್, ಬೇರೆ ಸಬ್ಜೆಕ್ಟ್.
ಆಯ್ತು, ಕಂಟಿನ್ಯೂ.
ಯಾವ ಸಬ್ಜೆಕ್ಟ್ ಏನೇ ಇರ್ಬೋದು, ಮತ್ ವಾಪಸ್ ಮೂಲ ಅದಕ್ಕೆ ಬರ್ತೀರಾ ನೀವು.
ಸನ್ಮಾನ್ಯ ಅಧ್ಯಕ್ಷರೇ,
ಅದು ಒಂದು ಫನಲ್ ತರ ನೀವು ಮತ್ತೆ ಬಂದು ಅದೇ.
ನೀವು ಅಲ್ಲೇ ಹೋಗ್ತೀರಲ್ಲ.
ನಾವೆಲ್ಲೂ ಹೋಗ್ತಾ ಇಲ್ಲ.
ನೀವು ಅದೇ ಶಾದಿ ಭಾಗ್ಯ, ಅದೇ ಟಿಪ್ಪು, ಅದೇ ಅಲ್ಲೇ ಹೋಗ್ತೀರಲ್ಲ ನೀವು.
ನಾವು ಚರ್ಚೆಗೆ ರೆಡಿ ಇದೀವಿ. ಅಂಕಿಅಂಶಗಳ ಬಗ್ಗೆ ಚರ್ಚೆ ಮಾಡಿ, ಅಭಿವೃದ್ಧಿ ಬಗ್ಗೆ ಚರ್ಚೆ
ನೀವು ಯಾಕೆ ಅಲ್ಲಿ ಹೋಗ್ತೀರಾ? ನೀವು ಅಲ್ಲಿ ಹೋದ ತಕ್ಷಣ ನಾವು ಅಲ್ಲಿ ಬಂದೇ ಬರ್ತೀರಿ.
ಮಾಡಿ, RDPR ಬಗ್ಗೆ ಚರ್ಚೆ ಮಾಡಿ.
ನಾವು ಹಿಂದೂ ಮುಸ್ಲಿಂ ಆದ್ರೆ ನೀವು ಬರೇ ಮುಸ್ಲಿಂ ಮುಸ್ಲಿಂ ಮುಸ್ಲಿಂ.
ಮಾಡಿ ಸರ್. ದೇವದುರ್ಗದಲ್ಲಿ ಏನಾಯ್ತು ಚರ್ಚೆ ಮಾಡಿ.
ಶಾದಿ ಭಾಗ್ಯದಲ್ಲಿ
ಸನ್ಮಾನ್ಯ ಅಧ್ಯಕ್ಷರೇ, ಕೇಂದ್ರ ಸರ್ಕಾರ ಪದೇ ಪದೇ
300 ಕೋಟಿ ರೂಪಾಯಿ ನುಂಗ್ಬಿಟ್ರಲ್ಲ ನಿಮ್ಮ ಮಾಜಿ
ಅಲ್ಪಸಂಖ್ಯಾತರ ಬಜೆಟ್ ಬಗ್ಗೆ ಹೇಳ್ತಾ ಇದ್ದೀರಾ ವಿರೋಧ ಪಕ್ಷ ನಾಯಕರೇ.
300 ಕೋಟಿ ರೂಪಾಯಿ.
ಪ್ರಿಯಾಂಕ್ ಅವರೇ, ಅಲ್ಪಸಂಖ್ಯಾತರ ಬಜೆಟ್ ಬಗ್ಗೆ ಹೇಳ್ತಾ ಇದ್ದಾರೆ. ಹಿಂದೆ ನಮ್ಮ ಸರ್ಕಾರ ಇದ್ದ ಅಲ್ಪಸಂಖ್ಯಾತರ ಕೊಡ್ತಾ ಇತ್ತು, ಅದನ್ನ ತೀರಾ ಕಡಿಮೆ ಮಾಡಿದವ್ರು ಯಾರು?
ಶಾದಿ ಭಾಗ್ಯದಲ್ಲಿ ತಪ್ಪಾಯ್ತು.
ಇವರು. ತೀರಾ ಕಡಿಮೆ ಮಾಡಿದ್ರು.
ಅದನ್ನ ಎಲ್ಲಿ ಜಾಸ್ತಿ ಮಾಡಿದ್ರಿ?
ನಾವು ಅದನ್ನ ಮತ್ತೆ ವಾಪಸ್ ತಗೊಂಡ್ ಬರ್ತಾ ಇದೀವಿ ಹೊರತು ನಾವೇನ್ ಜಾಸ್ತಿ ಮಾಡಕ್ ಹೋಗಿಲ್ಲ.
ಎಲ್ಲಿ ಜಾಸ್ತಿ ಮಾಡಿದ್ರಿ? ಅಲ್ಲ, ಯಾರು ಜಾಸ್ತಿ ಮಾಡಿದ್ರಿ ಅದನ್ನ?
ಏನ್ ಇದ್ದಿದ್ದನ್ನ ನೀವೇನು ಉದ್ದೇಶಪೂರ್ವಕವಾಗಿ ಅಲ್ಪಸಂಖ್ಯಾತರಿಗೆ ಸಹಾಯ ಆಗ್ಬಾರ್ದು ಅಂತ ಹೇಳಿ ರಾಜಕೀಯ ಮಾಡೋದಕ್ಕೋಸ್ಕರ ಎಲ್ಲ ಅನುದಾನ ಕಡಿಮೆ ಮಾಡಿದ್ರಿ ನೀವು.
ಆಯ್ತು, ಈಗ ನಾನ್ ಜಮೀರ್ ಹೆಸರು ಹೇಳಿದೆ ಅಷ್ಟೇ. ಇದು ಸಿದ್ದರಾಮಯ್ಯನವ್ರ ಬಜೆಟ್ ಅಲ್ಲ, ಜಮೀರ್ ಬಜೆಟ್ ಅಂತ ಹೇಳಿದೆ ಅಷ್ಟೇ.
ನಾವು ಮತ್ತೆ ಅದನ್ನ ವಾಪಸ್ ತಗೊಂಡ್ಬಂದಿದ್ದೀವಿ ಅಷ್ಟೇ. ನಾವು
2016-17ರಲ್ಲಿ ಎಷ್ಟಿತ್ತು
ಆಯ್ತು.
ಅನ್ಯಾಯ ಮಾಡಕ್ ಹೋಗ್ತಾ ಇಲ್ಲ.
ಬಜೆಟ್?
ಜಮೀರ್ ಅವ್ರು ಇರ್ಬೋದು,
ತಾವೇ ಕಡಿಮೆ ಮಾಡಿದ್ರಿ.
ಸಬ್ಕಾ ಸಾಥ್ ಸಬ್ಕಾ ಸಾಥ್ ಅಂತ ನೀವ್ ಹೇಳ್ತೀರಲ್ಲ ರೀ
ಬಶೀರ್ ಅವ್ರು ಇರ್ಬೋದು, ಎಲ್ಲಾರು ನಾಗರಿಕರು ತಾನೆ? ಎಲ್ಲರ ಹತ್ರ ಆಧಾರ್ ಕಾರ್ಡ್ ಕೊಟ್ಟಿದ್ದೀರಾ
2016-17 ಎಷ್ಟಿತ್ತು
ಅಶೋಕ್ ಅವರೇ,
ತಾನೆ?
ಅಲ್ಪಸಂಖ್ಯಾತ ಬಜೆಟ್?
ಸಬ್ಕಾ ಸಾಥ್ ಅಂತ ಹೇಳ್ತೀರಲ್ಲ, ಎಲ್ಲಿದೆ ನಿಮ್ ಸಬ್ಕಾ
ನಾವ್ ಕನ್ನಡಿಗರು ತಾನೆ?
ಕೇಂದ್ರ ಸರ್ಕಾರ ಪದೇ ಪದೇ, ಒಂದೇ ನಿಮಿಷ,
ಸಾಥ್? ಸಬ್ಕಾ ಸಾಥ್ ಅಂತ ಹೇಳಿದ್ರೆ ಅಲ್ಪಸಂಖ್ಯಾತರ ನೀವು ಮನಸ್ಸನ್ನ ಗೆಲ್ಬೇಕು, ಅವಾಗ್ಲೇ ಸಬ್ಕಾ ಸಾಥ್ ಅಂತ ಹೇಳ್ತಕ್ಕಂತ ನೈತಿಕತೆ ನಿಮ್ಗೆ ಬರ್ತಕ್ಕಂಥದ್ದು.
ಅಧ್ಯಕ್ಷರೇ,
ಅಲ್ಪಸಂಖ್ಯಾತರಿಗೆ ಹೆಚ್ಚಿನ ಅನುದಾನ
ಅದ್ ನಿಮ್ಮ ಹತ್ರ ಇಲ್ಲ ಈಗ.
ಅದನ್ನು ಮಾಡಿ.
ಸವಲತ್ತು ಸಿಕ್ಕಿದ್ರ
ಅಧ್ಯಕ್ಷರೇ, ಇರ್ಬೋದು, ದಿನೇಶ್ ಇರ್ಬೋದು,
ನನಗೂ ನಮ್ಮ
ನಿಮ್ಮ
ಜಾರ್ಜ್ ಇರ್ಬೋದು, ಎಲ್ಲರೂ ಕನ್ನಡಿಗರು ತಾನೆ,
ಅಧ್ಯಕ್ಷರಿಂದ
ಬರೇ ಸ್ವಂತ
ಎಲ್ಲರೂ ನಾಗರಿಕರು
ನಮ್ಮ
ರಾಜಕಾರಣ ಸಿಕ್ಕತ್ತೆ ಅವ್ರಿಗೆ.
ತಾನೆ, ಎಲ್ಲರೂ
ಅಧ್ಯಕ್ಷರೇ,
ಆಯ್ತು, ಈಗ ಮಾತಾಡ್ಲಿ.
ಭಾರತೀಯರು ತಾನೆ.
ದುರುಪಯೋಗ ಮಾಡ್ಕೋತೀರಿ ಅವ್ರನ್ನ.
ಏನ್ ಅವ್ರೇನು ಬೇರೆ ದೇಶದಿಂದ ಬಂದವರ?
ಸವದಿ ಅವರೇ, ನೀವು ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ, ಅಲ್ಲಿ ಇಲ್ಲೇ ಬಾಕಿ ಆಗ್ತದೆ.
ಏನ್ ಯಾರಿದ್ರು
ಮುಂದಕ್ಕೆ
ಅಧ್ಯಕ್ಷರೇ,
ಈಗ ಅಶೋಕ್ ಅವರು
ಹೋಗ್ಲಿ,
ಅಶೋಕ್ ಅವರೇ,
ಕನ್ನಡಿಗರೇ, ಇವರು
ಮುಂದೆ ಸಾಗ್ಲಿ. ಪ್ರಿಯಾಂಕ್ ಅವರೇ,
ದಾನಿಯಲು ಕನ್ನಡಿಗರಲ್ವಾ?
ಮಲ್ಯನವರು ಕನ್ನಡಿಗರೇ.
ಪ್ರಿಯಾಂಕ್ ಅಲ್ಲ, ಮುಂದಕ್ಕೆ ಹೋಗ್ಲಿ.
ಪ್ರಿಯಾಂಕಾ ಅವ್ರದೇ ಜಾಸ್ತಿ ಔಟ್ ಈಗ.